ಸರ್ ಚೆಲುವರಾಜು ಅಂತೇಳಿ ನಾವು ಬಡಪುರ ದೇಪುರವರು. ನಮಗೆ BJPನೇ ಬರಬೇಕು. ಏಕೆಂದರೆ ಇವತ್ತು ಒಂದು ಮೋದಿದು ಒಂದು 2,000 ರೂಪಾಯಿ ಬರ್ತೈತೆ. ಪುನಃ ಒಂದು ಮಿಲ್ಟ್ರಿ ಅವರಿಗೆ ಮತ್ತು ಸೈನಿಕರಿಗೆ ಒಳ್ಳೊಂದು ಸಹಾಯ ಆಗುತ್ತೆ. ನಮ್ಮ ದೇಶ ಕಾಪಾಡ್ತಾರೆ ಮೋದಿಯವರು, ಅವರೇ ಬರಬೇಕು ಸರ್.
ಅಂದರೆ ಅಷ್ಟು ದೃಢವಾಗಿ ಹೇಳ್ತಾ ಇದ್ದೀರಾ, ಕನ್ಫರ್ಮ್ ಆಗಿ?
ಸರ್ ಖಂಡಿತ ಸರ್, ಮೈತ್ರಿ ಪಕ್ಷ ಇರೋದ್ರಿಂದ ಇಲ್ಲಿ 28 28 ತಗೊಳ್ತದೆ ಇಲ್ಲಿ.
ಹ್ಞೂ ಹ್ಞೂ ಕಳೆದ ಬಾರಿಗಿಂತ ಜಾಸ್ತಿ ತಗೊಳುತ್ತೆ.
ಹಾಂ
ಕಳೆದ ಬಾರಿ 25.
ಖಂಡಿತ. ಅದು ಕಳೆದ ಬಾರಿ ಅಂತ ಹೇಳೋಕ್ಕಾಗಲ್ಲ, 20 ಬಂದಿತ್ತು.
ಹ್ಞೂ
ಈ ಸಲ ಒಂದು 25 26 ಗ್ಯಾರಂಟಿ, ಒಂದೆರಡು ಹೆಚ್ಚು ಕಮ್ಮಿ ಆಗ್ಬೋದು.
JDS ಒಂದು ಹಾಸನದಲ್ಲಿ ಮಾತ್ರ ಬಂದಿತ್ತು.
ಇಲ್ಲ ಎರಡು ಎರಡು ಮೂರು ಸಿಗುತ್ತೆ ಅವ್ರಿಗೆ, 3 ಸಿಗುತ್ತೆ ಅವ್ರಿಗೆ.
ಹಾಂ ಹಾಂ ಹಾಂ
ಕೋಲಾರ ಇಲ್ಲಾಂದರೆ ಬೆಂಗಳೂರು ಗ್ರಾಮಾಂತರ, ಹಾಸನ, ಮಂಡ್ಯ ಸಿಗುತ್ತೆ.
ಹಾಂ
ಒಂದು 4ರಲ್ಲಿ 3 ಸಿಗುತ್ತೆ ಅವ್ರಿಗೆ.
ಹಾಂ
ಇವ್ರಿಗೊಂದು 26 27 ನಿಂತ್ಕೋತಾರೆ ಇವರು. 25ರಲ್ಲಿ ಆಗುತ್ತೆ ಒಟ್ಟು ಗ್ಯಾರಂಟಿ 22 28 ಸಿಗುತ್ತೆ.
ಅಂದರೆ ಕಾಂಗ್ರೆಸ್ ಅವರು ಕ್ಲೀನ್ ಸ್ವೀಪ್ ಅಂತೀರ?
ಇಲ್ಲ ಇಲ್ಲ, ಒಂದು 2 ಸಿಗ್ಬೋದು ಅಷ್ಟೇ ಸರ್. ಅವ್ರು ಬರ್ಬೋದು, 2 ಬರ್ಬೋದು, ಬಂದರೆ 2 ಅಷ್ಟು ಬಿಟ್ರೆ ಅದು ಗ್ಯಾರಂಟಿ ಇಲ್ಲ ಸರ್ ಈ ಸಲ.
ಹ್ಞೂ ಕನಕಪುರ ಒಂದು ಗಟ್ಟಿ ಇದೆ. ಹಾಂ, ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ.
ಅದು ಗ್ಯಾರಂಟಿ ಇಲ್ಲ, ಇಲ್ಲ ಇಲ್ಲ ಗ್ಯಾರಂಟಿ ಇಲ್ಲ, ಇಲ್ಲವೇ ಇಲ್ಲ ಅವ್ರು ಈ ಸಲ.
ಹಾಂ
ಹಾಂ, ಅಲ್ಲೂ ಈ ಸಲ ಎಲ್ಲ ಒಂದಾಗ್ಬಿಟ್ಟವ್ರು, ಈಗ ಮೈತ್ರಿ ಒಂದಾಗ್ಬಿಟ್ಟೈತೆ, ಅದರಿಂದ ಅವರು ಕಷ್ಟ ಇದೆ ಈ ಸಲ.
ಹ್ಞೂ ಹ್ಞೂ
DK Suresh ಅವ್ರಿಗೆ ಈ ಸಲ ಭಾಳ ಕಷ್ಟ ಆಗುತ್ತೆ ಈ ಸಲ
ಹ್ಞೂ ಹ್ಞೂ ಅಲ್ಲೂ ಅಪೋಸಿಷನ್ ಇದೆ ಅಂತೀರ?
ಖಂಡಿತ. ಈಗ ಈ ಸಲ CP Yogesh ಅವರು ಈ ಸಲ ಮೈತ್ರಿಗೆ ಹೋದರು, ಅದರಿಂದಾಗಿ ಅವ್ರು ಸ್ವಲ್ಪ ಎಫೆಕ್ಟ್ ಆಗಿ ಆಗುತ್ತೆ.
ಹ್ಞೂ
ಪುನಃ ಮಂಡ್ಯದಲ್ಲಿ JDSೇ ಬರೋದು, ಅಲ್ಲೂ ಕೂಡ ಈಗ ಮೈತ್ರಿ ಪಕ್ಷನೇ ಬರೋದು.
ಹಾಂ
ನಮ್ಮ ಮೈಸೂರು ಏರಿಯಾದಲ್ಲಿ ಪ್ರತಾಪ್ ಸಿಂಹನೇ ಗೆಲ್ಲೋದು. ಹಾಂ, ಈ ಸಲ ಸರ್ ಖಂಡಿತ ಒಳ್ಳೆ ಕೆಲಸ ಮಾಡ್ತಾರೆ ಸರ್.
ಹಾಂ ಪ್ರತಾಪ್ ಸಿಂಹ ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ?
ಮಾತುಗಾರ ಅಂತ ಅಲ್ಲ, ಒಳ್ಳೆ ಕೆಲಸ ಮಾಡ್ತಾರೆ ಅವರು ಖಂಡಿತ.
ಹಾಂ ಹಾಂ
ಮಾತುಗಾರ ಮತ್ತು ಅವರು ಇದು ಪಾರ್ಲಿಮೆಂಟ್ವರೆಗೂ ಒಳ್ಳೆ ಲಿಂಕ್ ಇದೆ ಅವ್ರಿಗೆ, 2 ಸಲ ಗೆದ್ದಿದ್ದಾರೆ, ಕೆಲಸ ಮಾಡ್ತಾರೆ ಅವರು ಗೆದ್ದರೆ.
ಹಾಂ ಸರ್, ಅವ್ರದ್ದೆಲ್ಲ ಅಲಿಗೇಷನ್ಸ್ ಆಯ್ತಲ್ಲ ಈಗ, ಸ್ಮೋಕ್ ಬಾಂಬು, ಆಮೇಲೆ ಹಾಂ ಅವ್ರ ಬ್ರದರ್ನ ಬೇರೆ ಒಂದು ಕೇಸ್ ಹಾಕಿ ಇದು ಮಾಡಿದ್ರು.
ಸರ್ ಅವೆಲ್ಲ ಸುಮ್ಮನೆ ರಾಜಕೀಯ ಸರ್, ಅವೆಲ್ಲ ರಾಜಕೀಯ ಮಾಡ್ತಕ್ಕಂಥದ್ದು ಅದು. ಹಾಂ, ಸುಮ್ಮನೆ ರಾಜಕೀಯಕ್ಕೋಸ್ಕರ ಏನೋ ಸಿಗಿಸ್ಬೇಕು ಅಂತ ಮಾಡೋದೇ ಹೊರತು ಅದರಿಂದ ಏನೂ ಇಲ್ಲ, ಅದು ಅದರಲ್ಲಿ ಏನೂ ಉರುಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಗೆಲ್ಲದೆ ಅವರು 3ನೇ ಸಲ ಹ್ಯಾಟ್ರಿಕ್ ಗ್ಯಾರಂಟಿ ಹೊಡೆದೇ ಹೊಡಿತಾರೆ ಅವರು.
ಅದರಿಂದ ಏನು ವೋಟಿಂಗ್ ಕಡಿಮೆ ಆಗಲ್ಲ ಅಂತೀರ?
ಸಾಧ್ಯನೇ ಇಲ್ಲ ಸರ್, ಅದು ಮೋದಿ ಮೇಲೆ ಹೋಗೋದು ಗ್ಯಾರಂಟಿ.
ಹ್ಞೂ ಹ್ಞೂ
ಈ ಸಲ ಏನಿದೆ ಅಂದರೆ ಮೋದಿ ಪವರು.
ಹ್ಞೂ
ಹಿಂದೆ ಎಲ್ಲ ಒಂಥರ ಏನೋ ಬೇರೆ ಥರ ಇತ್ತು, ಈ ಸಲ ಬೇರೆ ಇದೆ, ಮೋದಿನೇ ಬೇಕು
ಹ್ಞೂ ಹ್ಞೂ ರಾಮ ಮಂದಿರ ನಿರ್ಮಾಣ ಮಾಡಿದ್ರು ಅಂತನಾ?
ಖಂಡಿತ. ಒಳ್ಳೇದೇ ಸರ್, ಭಾಳ ಇತಿಹಾಸ ಈ ಕಾಲಕ್ಕೂ ಆಗಿದ್ದಿಲ್ಲ ಅದು, ನಾವಂತೂ ನೋಡಿದ್ದೀವಿ. ಇನ್ನು ಮುಂದಕ್ಕೆ ಕಷ್ಟ ಒಟ್ಟಿನಲ್ಲಿ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು, ಅವರೇ ಬರಬೇಕು ಸರ್ ಖಂಡಿತವಾಗ್ಲೂ.
ಹಾಂ
ಮೋದಿನೇ ಬರಬೇಕು, ಇಲ್ಲಿ ಮೈಸೂರವರೇ ಪ್ರತಾಪ್ ಸಿಂಹ ಬರಬೇಕು.
ಅಲ್ಲ, ಮೋದಿ ಅವ್ರಿಗೆ ವಯಸ್ಸಾಯ್ತು ಈಗ, 73 ವರ್ಷ ಆಯಿತು.
ಇಲ್ಲ ಇಲ್ಲ ಇಲ್ಲ, ಇನ್ನೂ 5 ವರ್ಷ ಮಾಡಲಿ ಬಿಡಿ, ತೊಂದರೆ ಏನಿಲ್ವಲ್ಲ, ಇನ್ನೂ ಏಜ್ ಇದೆ ಅವ್ರಿಗೆ.
ಹ್ಞೂ
ನಮ್ಮ ದೇವೇಗೌಡರು 90ರಲ್ಲಿ ಮಾಡ್ತಾವ್ರೆ, ಮಾಡೋ ತಪ್ಪೇನು ಅವರು? ತಪ್ಪೇನಿಲ್ವಲ್ಲ.
ಇನ್ನು ರಾಜಕೀಯ ಮಾಡ್ತಾರೆ ಇವರು.
ಕರುಣಾನಿಧಿ 90, 95ರಲ್ಲಿ ಮಾಡ್ತಿದ್ರು ಅವರು, ಇನ್ನೂ 72, 73 ಮಾಡಲಿ ಬಿಡಿ, ತಪ್ಪೇನು? ಒಳ್ಳೆ ಹೌದು, ರಾಜಕೀಯ ತಲೆ ಬುದ್ಧಿ ಇದೆ ಅವ್ರಿಗೆ, ಮತ್ತು ದೇಶ ನಡೆಸೋ ಒಂದು ಹೆಂಗೆ ಅಂತ ಗೊತ್ತು ಅವ್ರಿಗೆ, ಮಾಡಲಿ ಬಿಡಿ, ತೊಂದರೆ ಏನಿಲ್ಲ, ಅವರೇ ಇರಬೇಕು
ತಲೆ ಚೆನ್ನಾಗಿರೋರು ಮಾಡಲಿ ಅಂತೀರಾ? ಹಾಂ ಯಾಕಂದರೆ ಈಗ ಜನ ಯಾವುದೇ ಪೋಸ್ಟಲ್ಲಿದ್ರೂ ಸ್ವಂತ ಡಿಸಿಷನ್ ತಗೊಳ್ಳೋಂಥವ್ರು ಬೇಕು.
ಸರ್. ಒಳ್ಳೆ ವ್ಯಕ್ತಿ ಸರ್, ಪ್ರತಿಯೊಂದು ತಿಳ್ಕೊಂಡಿದ್ದಾರೆ ಅವರು, ವಿದೇಶ ದೇಶ ಸುತ್ತಾರೆ ಅವರು, ಪ್ರತಿಯೊಂದು ಗೊತ್ತಿದೆ.
ಹಾಂ
ಅವರಾದರೆ ಒಳ್ಳೆಯದು.
ಹ್ಞೂ
ಬೇಕಾದ್ರೆ ಎಷ್ಟು ಬೇಕಾದ್ರೆ ಅವರೇ ಬೇಕಾದ್ರೆ ಅವ್ರಿಗೆ ಆಗಿಲ್ಲ ಅಂದರೆ ಬೇರೆಯವ್ರಿಗೆ ಬಿಟ್ಕೊಡ್ಲಿ, ಅವ್ರು ಯಾರು ಹೇಳ್ತಾರೋ ಅವ್ರಿಗೆ ಸಹಾಯ ಮಾಡ್ತೀವಿ ಖಂಡಿತವಾಗ್ಲೂ. ಅವರೇ ಇರ್ಬೇಕು ಒಳ್ಳೇದು, ಅವ್ರು ಬಂದ್ರೇ ಒಳ್ಳೇದು ಸರ್. ದೇಶದಲ್ಲಿ ಒಂದು 400 ಗ್ಯಾರಂಟಿ ಸರ್ ಅವ್ರು ಕರೆಕ್ಟಾಗಿ ಹೊಡೆದ್ರೆ.
ಅಲ್ಲ, ಇಲ್ಲಿ ನಮ್ಮ ಕರ್ನಾಟಕದಿಂದ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು ಮೊದಲು.
ಹೌದು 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 ಹೌದು.
ಅವರು 11 ವರ್ಷ 11 ತಿಂಗಳು ಪ್ರಧಾನಮಂತ್ರಿ ಆಗಿದ್ರು. ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಕೇಂದ್ರದಲ್ಲಿದ್ದಾರೆ, ನಮ್ಮ ಅವ್ರನ್ನು ಮಾಡಿ.
ಇಲ್ಲ ಸರ್, ಅಲ್ಲಲ್ಲ, ಇರ್ಬೋದು, ಅವಕಾಶ ಇದೆ, ಬಟ್ ಅವ್ರು ಸಿಗಲ್ಲ ಸರ್.
ಹ್ಞೂ
ಅಲ್ಲಿ ಕಾಂಗ್ರೆಸ್ಸಲ್ಲಿ ಅಷ್ಟು ಸುಲಭ ಕೊಡಲ್ಲ ಅವರು, ದಲಿತರಿಗೆ ಅಷ್ಟು ಕೊಡಲ್ಲ.
ಹ್ಞೂ ಹ್ಞೂ
ಒಟ್ಟಿನಲ್ಲಿ ಅವಕಾಶ ಸಿಗ್ಬೋದು ಅಂತ ಹೇಳ್ತಾರೆ ಅಷ್ಟೇ ಹೊರತು ಆಸೆ ಹುಟ್ಟಿಸ್ತಾರೆ, ಸಿಗಲ್ಲ. ಅದೆಲ್ಲ ಸುಮ್ಮನೆ ಆ ಕಾಲದಿಂದ ಸಿಕ್ಕೇ ಇಲ್ಲ, ನಮ್ಮ ದಲಿತರಿಗೆ ಯಾರೂ ಸಿಕ್ಕಿಲ್ಲ.
ಹಾಂ ಹಾಂ ಇದು ಯಾವ ಊರು ಸರ್?
ಬಂದರೆ ಮೋದಿನೇ ಬರೋದು. ಹ್ಞೂ.
ಚೌಡೇನಹಳ್ಳಿ ಸರ್.
ಚೌಡೇನಹಳ್ಳಿ ಅಂದರೆ ಮೈಸೂರು ಕೊಡಗು.
ಮೈಸೂರು ಜಿಲ್ಲೆ, ಪಿರಿಯಾಪಟ್ಟಣ ತಾಲೂಕು, ಚೌಡೇನಹಳ್ಳಿ ಸರ್.
ಇದು ಮೈಸೂರು ಕೊಡಗು ಕ್ಷೇತ್ರಕ್ಕೆ ಸೇರ್ತದೆ, ಬಾರ್ಡರ್ ಅನ್ಸುತ್ತೆ ಅದು.
ಕೊಡಗು ಕ್ಷೇತ್ರಕ್ಕೆ ಸೇರುತ್ತೆ ಸರ್. ಬಾರ್ಡ್ರು ಇದು ಮೈಸೂರು ಜಿಲ್ಲೆ ಬಾರ್ಡ್ರು ಊರು.
ಹಾಂ ಸರ್, ಈಗ ಇಲ್ಲಿ MP Pratap Simha 10 ವರ್ಷ MP ಆಗಿದ್ದಾರೆ.
ಹೇಳಿ ಸರ್. ಹೌದು
ಈಗ ನೆಕ್ಸ್ಟ್ ಟರ್ಮ್ ಅವರೇ ಬರ್ತಾರ ಅಥವಾ ಏನಾದರೂ ಕಾಂಪಿಟೇಷನ್ ಇದೆಯಾ ಸರ್?
ಹೌದು. ಇದನ್ನು ನಾವು ಹೇಳಲಿಕ್ಕಾಗಲ್ಲ. ರಾಜಕೀಯದ ವಿಷಯದಲ್ಲಿ ನಾವು ಪೂರ್ಣ ಪ್ರಮಾಣದಲ್ಲಿ ನಾವು ಏನೂ ಹೇಳಲಿಕ್ಕಾಗಲ್ಲ.
ಇನ್ನು ಕ್ಯಾಂಡಿಡೇಟ್ ಡಿಸೈಡ್ ಆಗಿಲ್ಲ.
ಈಗ ಅದಲ್ಲ, ಕ್ಯಾಂಡಿಡೇಟು ಡಿಸೈಡ್ ಆಗಲಿಲ್ಲ, ಮತ್ತು ಪಕ್ಷದನ್ನು ನಾವು ಈಗಲೇ ಏನೂ ಹೇಳಲಿಕ್ಕಾಗಲ್ಲ. ಅದು ಈಗ ದಿನ ದಿನಕ್ಕೂ ಚೇಂಜ್ ಆಗ್ತಾ ಇರೋದ್ರಿಂದ ಜನದ ಮನಸ್ಥಿತಿ ಮತ್ತು ಕೆಲಸ ಕಾರ್ಯಗಳನ್ನ ನೋಡಿ ಜನಗಳು ಓಟ್ ಹಾಕ್ತಾರೆ ಹೊರತು ಯಾವುದೇ ಪಕ್ಷದ ಮೇಲೆ ಇಲ್ಲ ಯಾವುದೇ ವ್ಯಕ್ತಿ ಮೇಲೆ ಯಾರೂ ಗುರಿ ಇಟ್ಕೊಂಡು ಯಾರೂ ಕೆಲಸ ಮಾಡಲ್ಲ.
ಹ್ಞೂ ಹಾಂ
ಈಗ ಮೊದಲು ಥರ ಇಲ್ಲ. ಈಗ ಜನಗಳಲ್ಲೂ ಬದಲಾವಣೆ ನಾವು ಕಾಣ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರದ್ದು ಆಡಳಿತ ಹೇಗಿದೆ?
ಅವರ ಆಡಳಿತನ ನಾವು ನಮ್ಮ ವೈಯಕ್ತಿಕವಾಗಿ ಹೇಳಬೇಕಾದಾಗ ಚೆನ್ನಾಗಿದೆ ಅಂತ ನಾವು, ಅಂದರೆ ಪ್ರಪಂಚದಾದ್ಯಂತ ಈ ಆಗ ನಡೆನುಡಿಗಳನ್ನ ನಾವು ನೋಡ್ತಾ ಇರ್ತೀವಲ್ಲ, ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೀವಿ, ಅವರ ವರ್ತನೆ ಮತ್ತು ಅವರ ಕೆಲಸ ಕಾರ್ಯಗಳನ್ನ ನಾವು ಒಪ್ಪಲೇಬೇಕು.
ಹ್ಞೂ ಹ್ಞೂ
ಯಾರೇ ಆದರೂ ಒಬ್ಬ ಭಾರತ ಪ್ರಜೆ ಅಂದಮೇಲೆ ಅದು ಒಪ್ಪಲೇಬೇಕನ್ನೋದು ನನ್ನ ಆಗ್ತಾ ಇದೆ ಅಂತ ನನ್ನ ಅನಿಸಿಕೆ.
ಹ್ಞೂ ಕೆಲಸಗಳಾಗ್ತಾ ಇದೆ.
ಇದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಹಾಂ, ಅದೇ ಸುಮಾರು ಪ್ರಧಾನಮಂತ್ರಿಗಳನ್ನ ನೋಡಿದ್ದೀರಾ ನೀವು?
ನನಗೆ ರಾಜಕೀಯದ ಬಗ್ಗೆ ಮಾತಾಡಲ್ಲ, ಬಟ್ ಕೆಲಸಗಳು ಈ ಸಮಯದಲ್ಲಿ ಕೆಲಸಗಳಾಗಿದ್ದಾವೆ ಅಂತ ನಾವು ಪಕ್ಷಾತೀತವಾಗಿ ನಾವು ಕೆಲಸಗಳು ಚೆನ್ನಾಗಾಗಿದ್ದೀವಿ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ ಸರ್.
ಕೆಲಸ ಪಕ್ಷಾತೀತವಾಗಿ ನೋಡ್ರಿ. ಹಾಂ ಹಾಂ ಸರ್, ಇದರಿಂದ ಏನಾದರೂ ರಾಮ ಮಂದಿರ ನಿರ್ಮಾಣ ಮಾಡೋದು ಏನಾದರೂ ವೋಟಿಂಗ್ ಏನಾದರೂ ಡಿಫರ್ ಆಗುತ್ತಾ ಅಥವಾ ಏನು ಅದೇನು ಎಫೆಕ್ಟ್ ಆಗಲ್ವಾ?
ಇಲ್ಲ, ನನಗೇನು ಆ ಥರ ಅನ್ನಿಸ್ತಾ ಇಲ್ಲ. ಈಗ ನಮ್ಮ ಜನಗಳು, ಈಗ ಜನಗಳೇನಾಗಿದ್ದಾರೆ ಅಂತ ಅಂದರೆ ಯಾವುದೇ ಒಂದು ವಿಷಯಗಳನ್ನ ತಗೊಂಡು ಅದಕ್ಕೆ ಸೀಮಿತವಾಗಿ ಹಿಂದೆ ನಡೆದ ರೀತಿ ನಡೆಯಲ್ಲ. ಈಗ ಜನಗಳು ಆ ಕ್ಷಣದಲ್ಲಿ ಆ ಪರಿಸ್ಥಿತಿಗೆ ತಕ್ಕಂಗೆ ಬದಲಾವಣೆಯನ್ನು ಬಯಸ್ತಾರೆ. ಹಾಗಾಗಿ ಯಾವುದೇ ಒಂದು ವಿಷಯದ ಮೇಲೆ ಯಾರು ನಿರ್ದಿಷ್ಟವಾಗಿ ಅದಕ್ಕಾಗಿ ಬದಲಾವಣೆ ಆಗ್ತಾರೆ ಅನ್ನೋದನ್ನು ಸುಳ್ಳು ಅಂತ ನನ್ನ ಅನಿಸಿಕೆ ಸರ್.
ಸಿಕ್ಕಿ ಅಷ್ಟೇ.
Okay sir.
Sir, ತಮ್ಮ ಹೆಸರು?
ಸರ್ ಶಂಕರ್, ಪಿರಿಯಾಪಟ್ಟಣ ಪುರಸಭಾ ಮಾಜಿ ಸದಸ್ಯ.
ಯಾವ ಊರು ಸರ್? ಹಾಂ ಸರ್, ಹೇಗಿದೆ ಈಗ ಇಲ್ಲಿ ವಾತಾವರಣ ಸರ್?
ಹಾಂ ಸರ್, ಇರೋ ವಾತಾವರಣದಲ್ಲಿ ಈಗ ಒಂದು ರೀತಿ ಹೇಳ್ಬೇಕಂತಂದರೆ ನಮ್ಮ ಚಿಕ್ಕಣ್ಣ ಮೋದಿ ಪ್ರಧಾನಮಂತ್ರಿ ಆಗೋದು ಒಳ್ಳೇದು ಅನ್ಸುತ್ತೆ.
ಹ್ಞೂ
ಯಾಕೆಂದರೆ ಟರ್ಮು ಚೆನ್ನಾಗಿ ಅಧಿಕಾರ ಮಾಡಿದ್ದಾರೆ, ನಮ್ಮ ದೇಶಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ
ಅದರಲ್ಲೂ ಇಂಪಾರ್ಟೆಂಟ್ ರಾಮ ಮಂದಿರ ಯಾರ ಕೈಲೋ 200 ವರ್ಷದಿಂದ ಕಟ್ತಿರೋ ರಾಮ ಮಂದಿರನ ಇವರ ಕಾಲದಲ್ಲಿ ಇವರ ಟರ್ಮಲ್ಲಿ ಕಟ್ಟಿದ್ದಾರೆ.
ಹ್ಞೂ
ಅದೊಂದು ಪ್ಲಸ್ ಪಾಯಿಂಟ್ ಆಗ್ಬೋದು ಸೆಂಟ್ರಲ್ಗೆ ಅಂತ ಅನಿಸಿಕೆ ಹೇಳ್ಬೋದು ಸರ್ ಅಷ್ಟೇ.
ಅದರಿಂದ ಇರಲಿ ಅವರು, ಯಾಕಂದರೆ ಬೇರೆ ಸಬ್ಸ್ಟಿಟ್ಯೂಷನ್ ಇಲ್ವಾ ಸರ್ ಯಾರು ಅಂದರೆ
ಹಾಂ ಸರ್, ಇರ್ಬೋದು. ಆದರೂ ಅದು ಅನುಕೂಲ ಮೇಲೆ ನಮ್ಮ ಪ್ರತಾಪ್ ಸಿಂಹ ಹೇಳೋಕ್ಕಾಗಲ್ಲ, ಗೆಲ್ಬೋದು ಸರ್, ಹೇಳೋಕ್ಕಾಗಲ್ಲ ಅವ್ರ ಅಲೆ ಮೇಲೆ.
JDS merge ಆಗಿರೋದ್ರಿಂದ ಏನಾದ್ರು ವೋಟಿಂಗ್ ಜಾಸ್ತಿ ಆಗುತ್ತೆ ಸರ್ ಈಗ?
ಅದೇನು ಹಾಂ ಮರ್ಸ sir, JDS BJP ಹೆಚ್ಚು ಕಡೆ ಇನ್ನೂ ಅಲ್ಲಿ ಹಿಡಿದು ಗೆಲ್ಬೋದು ಅಂತ ನನ್ನ ಅನಿಸಿಕೆ ಅನಿಸ್ತದೆ ಸರ್.
ಹ್ಞೂ ಕೆಲಸ ಮಾಡ್ತಾ ಇದ್ದಾರೆ ಹೆಂಗೆ?
ಹ್ಞೂ ಕೆಲಸ ಮಾಡಿದೆ ಸರ್, ಒಳ್ಳೆ ಕೆಲಸ ಮಾಡಿದ್ದಾರೆ.
ಹಾಂ
ಪ್ರತಾಪ್ ಸಿಂಹ ಒಳ್ಳೆ ಒಳ್ಳೆ ಅನುದಾನ ಕೊಟ್ಟಿದ್ದಾರೆ ಮೈಸೂರು ಜಿಲ್ಲೆಗೆ, ಒಳ್ಳೆ ಕೆಲಸ ಆಗಿದೆ ಸರ್. ಸಾವಿರಾರು ಕೋಟಿ ರೂಪಾಯಿ ಕೆಲಸ ಮಾಡಿದ್ದಾರೆ.
ಇರಲಿ.
ಹ್ಞೂ
2 ಟರ್ಮ್ ಆಗಿದೆ.
ಹಾಂ ಟರ್ಮ್ ಆಗಿದೆ, ಮೂರನೇ ಟರ್ಮ್ ಅವರೇ ಆಗ್ತಾರೆ ಸರ್, ಗ್ಯಾರಂಟಿ.
ಹಾಂ
ಮೋದಿ ಅಂತೂ ಆಗ್ತಾರೆ, ಅದೊಂದು ಹೇಳ್ಬೋದು.
ಹಾಂ ಹಾಂ ಓಕೆ ಸರ್.
ಹ್ಞೂ ಸರ್, ಒಂದು 370 380 ಸೀಟೇ ತಗೋಬೋದು MP ಟೋಟಲಿಗೆ.
ಹಾಂ, ಕರ್ನಾಟಕದಲ್ಲಿ ಎಷ್ಟು ಬರ್ಬೋದು ಸರ್?
ಕರ್ನಾಟಕದಲ್ಲಿ ಒಂದು ಬರ್ಬೋದು ಸರ್, ಒಂದು 20 ಗಂಟೆ ಬರ್ಬೋದು, ಒಂದು 8 ಬರ್ಬೋದು ಅಷ್ಟೇ ಅಂತ ಅನ್ಬೋದು ಅಷ್ಟೇ, ಇರೋ ಅಂದಾಜು ಅಷ್ಟೇ ಸರ್.
ಹ್ಞೂ ಕಾಂಗ್ರೆಸ್ ಅವ್ರಿಗೆ? ಹ್ಞೂ ಹ್ಞೂ ಒಂದು ಅಂದಾಜು ನಿಮ್ಮ. ಹಾಂ, ಮೈಸೂರು ಕೊಡಗು ಕ್ಷೇತ್ರ.
ಸರ್, ರಾಜಕೀಯವಾಗಿ ನಾನು ಹೇಳೋದಿದ್ರೆ ನನ್ನ ಸ್ವಂತ ಅಭಿಪ್ರಾಯ ಅಂದರೆ ಈ ನಿಸ್ವಾರ್ಥಿಗಳು ರಾಜಕೀಯಕ್ಕೆ ಬರ್ಬೇಕು ಸರ್.
ಹ್ಮ್
ಇವತ್ತಿನ ಪ್ರಸ್ತುತ ಸಮಯದಲ್ಲಿ ಎಲ್ಲರ ಬದುಕು ಶೋಚನೀಯ ಆಗ್ತಾಯಿದೆ. ಈ ಬಡ ಜನತೆ ಅನ್ನೋದು ಈ ಸವಲತ್ತುಗಳು ಎಲ್ಲರಿಗೂ ಸರಿಯಾದ ರೀತಿಯಲ್ಲಿ ಸವಲತ್ತುಗಳು ಸಿಗ್ತಾಯಿಲ್ಲ.
ಹ್ಮ್
ಅದರಿಂದ ಸ್ವಾರ್ಥ ಇಟ್ಕೊಳ್ಳೋರು ಬರೋದಕ್ಕಿಂತ ನಿಸ್ವಾರ್ಥಿಗಳು ಬಂದು ಸೇವಾ ಮನೋಭಾವ ಇರೋಂಥವ್ರು ರಾಜಕೀಯಕ್ಕೆ ಬರಬೇಕನ್ನೋ ನನ್ನ ಟೋಟಲ್ ಅಭಿಪ್ರಾಯ.
ಹ್ಮ್
ಈ ಪಕ್ಷಾತೀತವಾಗಿ ನನ್ನ ಮನೆ ಹೇಗಿದೆ ಹಾಗೆ ನನ್ನ ದೇಶ ಇರಬೇಕಂತ ಚಿಂತನೆ ಮಾಡುವಂಥ ವ್ಯಕ್ತಿಗಳು ಇವತ್ತು ಬರಬೇಕು ಸರ್, ಅಷ್ಟೇ ಟೋಟಲಾಗಿ.
ಹ್ಮ್
ನಾನು ಯಾವುದೇ ರಾಜಕೀಯ ಪಕ್ಷಗಳ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ
ನೀವು ಹೇಳೋದು ಗುಣಗಳೇನಾದರೂ ಮೋದಿಯವ್ರ ಹತ್ರ ಇದೆಯಾ ಸರ್ ಸ್ವಲ್ಪ?
ಸರ್. ಈಗ ಪ್ರಪಂಚವೇ ತೋರಿಸ್ತೈತೆ.
ಹ್ಮ್
ಈಗ ನಾವು ಹೇಳೋದ್ಕಿಂತ ಈಗ ನೋಡಿ, ನಾವು ನಮ್ಮ ಇದನ್ನೆಲ್ಲ ನಮ್ಮ ಈಗ ಬೇರೆ ದೇಶದವರು ಹೊಗಳ್ತಾ ಇದ್ದಾರೆ. ಇವತ್ತು ನಮ್ಮ ಮಾಧ್ಯಮದಲ್ಲಿ ನೋಡಿದಾಗ ಈಗ ನಾವು ಹೇಳ್ತೀವಿ ಮೊದಲು ಮುಂದರ್ದವರೇ ರಾಜಕೀಯ ಮಾಡ್ತಿರೋ, ಅವ್ರು ಮಾಡ್ತೀರಿ ಇವ್ರು ಮಾಡ್ತೀವಿ ಅಂತ. ಇವತ್ತು ಸಾಮಾನ್ಯ ಜನಗಳು ಒಂದು ಅಧಿಕಾರವನ್ನು ಹಿಡಿಬೋದು ಅನ್ನೋದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗೆ ಉತ್ತಮ ಮೌಲ್ಯಗಳಿದ್ದಾಗ ಅವ್ರನ್ನ ಎಲ್ಲರೂ ಒಪ್ಕೊಳ್ತಾರೆ ಸರ್. ನಾವೇ ಅಲ್ಲ, ನಮ್ಮ ದೇಶನೇ ಅಲ್ಲ, ಪ್ರಪಂಚದಾದ್ಯಂತ ಎಲ್ಲ ಒಪ್ಕೊಂಡಿದ್ದಾರೆ. ಅದರಿಂದ ನಾವು ಒಪ್ಕೋಬಹುದು ಅವ್ರನ್ನ.
ಅಲ್ಲ, ಅವರು ಸ್ವಲ್ಪ ಮೋದಿಯವರು ಹೈ ಲೆವೆಲ್ ಇರೋಂಥ ಜನಗಳು, ದುಡ್ಡು ಕಾಸು ಇರೋರ್ನೇ ಅವ್ರನ್ನ ಸ್ವಲ್ಪ ಗಮನ ಹರಿಸ್ತಾರೆ ಅವ್ರ ಕಡೆಗೆ. ಈ ಕಟ್ಟ ಕಡೆ ವ್ಯಕ್ತಿಗೆ ಗಮನ ಹರಿಸಲ್ಲ ಇವರು ಅಂತ ಒಂದು ಕಂಪ್ಲೇಂಟು.
ಆದರೆ ನಾನು ಹೇಳೋದು ಸರ್, ಸವಲತ್ತು ಅನ್ನೋದು ಎಲ್ಲರ ಹಕ್ಕು, ಅದನ್ನು ಪಡ್ಕೊಳ್ಳೋರು ಮಾತ್ರ ಸಿಗುವಂಥದ್ದು.
ಹ್ಮ್
ಯಾವುದೇ ಶ್ರಮ ಪಡದೆ ಯಾವುದೇ ಕೆಲಸನೂ ಆಗಲ್ಲ ಸರ್ ಜೀವನದಲ್ಲಿ. ಪ್ರತಿಯೊಬ್ಬನೂ ಶ್ರಮ ಪಟ್ಟರೆ ಈಗ ನಮ್ಮ ಹಕ್ಕೇನಿದೆ, ನಮ್ಮ ಕರ್ತವ್ಯ ಏನಿದೆ, ನಮ್ಮ ಜವಾಬ್ದಾರಿ ಏನಿದೆ ಅಂತ ಅರ್ಥಕೊಂಡ್ರೆ ಅದೆಲ್ಲರಿಗೂ ಸಿಗುತ್ತೆ.
ಹ್ಮ್
ನಾವು ಕ್ಷಣಿಕವಾದಂಥ ಆಸೆಗಳಿಗೆ ನಾವು ಬಲಿಯಾಗಿ ನಾವು ಅದನ್ನು ಕಳ್ಕೊತಾ ಇದ್ದೀವಿ ಅನ್ನೋಂಥ ನನ್ನ ಅಭಿಪ್ರಾಯ ಅಷ್ಟೇ.
ಪ್ರಾಮಾಣಿಕತೆ ವಿಷಯದಲ್ಲಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಪ್ರಾಮಾಣಿಕತೆ ಅಂದಾಗ ನಾವು ಹತ್ತಿರದಿಂದ ಅವ್ರನ್ನ ನೋಡಿಲ್ಲ, ಆಯಿತಾ.
ಹ್ಮ್
ಪ್ರಾಮಾಣಿಕತೆ ಅಂದಾಗ ಇವತ್ತು ಅವರು ಯಾವುದೇ ಅವ್ರು ನೋಡಿದಾಗ ಅವ್ರ ಅಕೌಂಟ್ ಬ್ಯಾಲೆನ್ಸು ಅವು ಇವೆಲ್ಲನೂ ಇವತ್ತು ನಾವು ಮಾಧ್ಯಮದಲ್ಲಿ ನೋಡ್ತಾರೆ, ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ನೋಡಿದಾಗ ಅವರ ಒಂದು ಸೇವೆ, ಅವರ ಒಂದು ಅತಿರಿಕ್ತ ಶ್ರಮ, ಪ್ರತಿ ದಿವಸ ಅವರು ಎಷ್ಟು ಗಂಟೆ ಅವ್ರು ವರ್ಕ್ ಮಾಡ್ತಾವ್ರೆ ಅದೆಲ್ಲ ನೋಡಿದಾಗ ಅವರು ಉತ್ತಮ ವ್ಯಕ್ತಿ ಅಂತ ಹೇಳ್ಬೋದು.
ಹ್ಮ್ ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಅವರು ಒಳ್ಳೆಯ ಫೈನಾನ್ಸ್ ಲಿಸ್ಟು, ಅರ್ಥಶಾಸ್ತ್ರಜ್ಞರು ಸರ್.
ಹ್ಮ್ ಹೌದು, ಅರ್ಥಶಾಸ್ತ್ರಜ್ಞರು.
ಅವರು ಅರ್ಥಶಾಸ್ತ್ರಜ್ಞರು, ಅವರು ತುಂಬ ಒಳ್ಳೆಯ ರೀತಿಯಲ್ಲಿ ಆಡಳಿತ ಕೊಟ್ಟವರು ಸರ್ ಅವರು.
ಹೌದು ಹೌದು. ಹ್ಮ್.